ಶೂರವೀರ ರಾಜ್ಕುಮಾರ. ಹಳೆಯದು ದ್ರಾವಿಡ ನಾಡಿನಲ್ಲಿ ಸುಂದರವಾದ ಒಂದು ಸಾಮ್ರಾಜ್ಯವಿತ್ತು. ಆ ಸಾಮ್ರಾಜ್ಯದ ಹೆಸರು ಅರುಣಗಿರಿ. ಅಲ್ಲಿ ರಾಜ್ಯಪಾಲನಾಗಿದ್ದವರು ಧರ್ಮಾತ್ಮ, ಪ್ರಜಾಹಿತೈಷಿ ಮಹಾರಾಜ ವೀರಸೇನ. ಅವರು ಜ್ಞಾನದಲ್ಲಿ ನಿಪುಣ, ಧೈರ್ಯದಲ್ಲಿ ಪ್ರಸಿದ್ಧರಾಗಿದ್ದವರು. ವೀರಸೇನನಿಗೆ ದೇವದತ್ತ ಎಂಬ ಕಿರಿಯ ಪುತ್ರನಿದ್ದ. ದೇವದತ್ತನೇ ರಾಜ್ಕುಮಾರ. ಬಾಲ್ಯದಿಂದಲೇ ಧೈರ್ಯ, ಬುದ್ಧಿವಂತಿಕೆ ಮತ್ತು ದಯೆಯಿಂದ ಕೂಡಿದವನು. ಅರುಣಗಿರಿಯ ಮೇರೆದಲ್ಲಿ ಆಕ್ರಮಣಕಾರರು ದಾಳಿ ಮಾಡಿದರು. ರಾಜನು ಧೈರ್ಯದಿಂದ ಯುದ್ಧಕ್ಕೆ ಹೆಜ್ಜೆ ಹಾಕಿದರೂ ಶತ್ರುಪಡೆಯ ಶಕ್ತಿ ಹೆಚ್ಚು ಇತ್ತು. ಅಷ್ಟರಲ್ಲಿ ದೇವದತ್ತ ತನ್ನ ಸೇನೆ ಸೇರಿಸಿಕೊಂಡು ಗುಪ್ತ ಮಾರ್ಗವಾಗಿ ಶತ್ರು ಸೇನೆಯ ಹಿಂದೆ ಹೋದ. ಅಲ್ಲಿ ಶತ್ರುಧನವನ್ನು ನಾಶಮಾಡಿ ಅವರ ಶಕ್ತಿ ಕುಗ್ಗಿಸಿದ. ಯುದ್ಧದ ಸಮಯದಲ್ಲಿ ದೇವದತ್ತನ ಸಾಹಸದಿಂದ ಶತ್ರುಗಳು ಹಿಂಜರಿದರು. ರಾಜ್ಯವು ಉಳಿಯಿತು. ಜನರು ದೇವದತ್ತನನ್ನು ವಿಜಯವೀರ ಎಂದು ಕರೆದರು. ಅವನ ಧೈರ್ಯ, ವಿವೇಕ ಮತ್ತು ಪ್ರಜಾಹಿತಾಸಕ್ತಿಯಿಂದ ಇಡೀ ನಾಡು ಹರ್ಷದಿಂದ ಕಂಗೊಳಿಸಿತು. ಪಾಠ: ಧೈರ್ಯವಿರುವವನಿಗೆ ವಯಸ್ಸಿನ ಅಗತ್ಯವಿಲ್ಲ. ಬುದ್ಧಿ ಮತ್ತು ನಿಷ್ಠೆಯು ತನ್ನದೇ ಆದ ಶಕ್ತಿ ಹೊಂದಿರುತ್ತವೆ.